ಮತ್ತೆ
ನಿನಗೆ ವೈತರಣಿ ಕಾಣಿಸ್ತೇನೆ ಪಾಪಿ.
ಅದು ಯಾರು ಬೈತಾರಣಿ ಅಂದ್ರೆ?
ಯಮಲೋಕದ ನದಿ.
ಹೆಣ್ಣಲ್ವಾ?
ಅಲ್ಲ. ನೋಡು, ನಿನಗೆ ವೈತರಣಿ ಅಂತ ಹೇಳುವಾಗಲೂ ತರುಣಿಯದ್ದೇ ನೆನಪು.
ನಾವು ಇನ್ನೊಂದು ಸಿಗ್ತದೆ ಅಂತ ಭಾವಿಸಿ. ಹೌದಾ?
ಈ ಕಾಲಕ್ಕೆ ನಿನ್ನ ಮುಂಭಾಗಕ್ಕೆ ಬಂದವ ಸಾಮಾನ್ಯ ಅಂತ ಭಾವಿಸಬೇಡ.
ಏನು ಎಂಥದ್ದು ಇಲ್ಲ, ಒಂದು ಬಟ್ಟೆ ಮಾತ್ರ ಇದು.
ಈ ಪಂದಳದ ರಕ್ಷಣೆಗೆ ಈ ಬಟ್ಟೆ ಸಾಕು.
ಹೌದಾ?
ನಿಜವಾಗಿಯೂ ಒಂದು ರಾಷ್ಟ್ರ ರಕ್ಷಣೆ ಮಾಡುವುದು ಈ ಬಟ್ಟೆ ಧರಿಸಿದವರು ಬಿಟ್ರೆ ಈ ಬಟ್ಟೆ ಧರಿಸಿದವರೆಲ್ಲ ಅವರ ಕುಟುಂಬಕ್ಕೆ ಬೇಕಾದಷ್ಟೇ ಮಾಡಿಟ್ಟುಕೊಳ್ಳುವುದು. ಆ ನಿಟ್ಟಿನಿಂದ ಹೇಳ್ತಾ ಇದ್ದೇವೆ.
ನೀವು ರಾಷ್ಟ್ರ ರಕ್ಷಣೆ ರಾಷ್ಟ್ರ ರಕ್ಷಣೆ ಅಂತ ಒಬ್ಬೊಬ್ಬರೇ ನುಂಗಿ, ನಾವು ಹಾಗಲ್ಲ, ಎಲ್ಲರಿಗೂ ತಿಂದು ನಾವು ತಿನ್ನುದು, ಎಲ್ಲರಿಗೂ ತಿನ್ನಿಸಿ ನಾವು ತಿನ್ನುವುದು.
ಅಲ್ಲ, ನೀವು ತಿನ್ನುವ
ಹಾಗಾಗಿ ನಮ್ಮೊಟ್ಟಿಗೆ ಇಷ್ಟು ಜನ ಇದ್ದಾರೆ. ನಿಮಗೆ ನಾವು ತಿಂದರೂ ನಾಲ್ಕು ಜನರಿಗೆ ನಮ್ಮವರಿಗೆ ಹಂಚಿಯೇ ತಿನ್ನುವುದು. ನೀವು ಹಾಗಲ್ಲ, ರಾಷ್ಟ್ರ ರಕ್ಷಣೆ ರಾಷ್ಟ್ರ ರಕ್ಷಣೆ ಅಂತ ಒಬ್ಬೊಬ್ಬರು ಬಂಗಾರದೇ ಮಾಡಿಟ್ಟಿದ್ದೀರಲ್ಲ.
ಆದರೆ ಈಗ ನಾನು ಎಲ್ಲರಂತೆ ನೀ ನಮ್ಮನ್ನು ಪರಿಗಣಿಸಬೇಡ.
ನಿಮಗೆ ಈ
ನೀವು ನೀವು ಅಲ್ಲ, ನೀವು ತಿನ್ನುತ್ತೀರಿ, ನಿಮ್ಮವರಿಗೂ ತಿನ್ನುತ್ತೀರಿ, ಕೊನೆಗೆ ಎಲ್ಲವನ್ನೂ ನುಂಗಿ ಏನೂ ಇಲ್ಲ ಅಂತ ಮಾಡ್ತೀರಿ.
ಏನು
ಮತ್ತೆ ತುಂಬಿಸುವುದಕ್ಕೆ ನಮ್ಮಂತಹವರೇ ಬರಬೇಕಾಗುತ್ತದೆ.
ನೀವು ತುಂಬಿಸಿ, ಮತ್ತೆ ನಾವು ಬರ್ತೇವೆ, ಕೊಡ್ತೇವೆ.
ಆದರೆ ಅಷ್ಟು ಸುಲಭ ಇಲ್ಲ. ಈ ಸಲ ನಿಮ್ಮ ಕೊಡುಕೊಳ್ಳುವ ವ್ಯವಹಾರವನ್ನು ಮುಗಿಸುವುದಕ್ಕೆ ಬಂದವ ಯೋಗಿ ರೂಪದ ಅಯ್ಯಪ್ಪ ಧರ್ಮಶಾಸ್ತ್ರನಿದ್ದೇನೆ. ನೀ ಮಾಡಿದ ತಪ್ಪನ್ನು ಒಪ್ಪಿ ಮಣಿದು ಆ ತಾಯಿಯನ್ನು ಬಿಟ್ಟರೆ ಒಳಿತು, ಇಲ್ಲದಿದ್ರೆ ಮೃತ್ಯುವಿನಲ್ಲಿ ಮದುವೆ ಮಾಡಿಸಿ.